ಪಾಪಿ ಪಾಕಿಸ್ತಾನದ ವಿರುದ್ಧ ಯುದ್ಧ ಸಾರಿರುವ ಭಾರತಕ್ಕೆ ನರೇಂದ್ರ ಮೋದಿ ಅವ್ರಿಗೆ, ಭಾರತದ ಸೇನಾನಿಗಳಿಗೆ, ಭಾರತ ಭಾರತದಲ್ಲಿ ಉಗ್ರವಾದವನ್ನು ಬೆಳೆಸ್ತಾ ಇರ್ತಕ್ಕಂಥ ಪಾಪಿ ಪಾಕಿಸ್ತಾನಕ್ಕೆ
ಜೈ. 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 ಧಿಕ್ಕಾರ, ಧಿಕ್ಕಾರ.
ಭಾರತದಲ್ಲಿ ಇಪ್ಪತ್ತಾರು ಜನರನ್ನ ಕೊಂದಿರ್ತಕ್ಕಂಥ ಪಾಪಿ ಪಾಕಿಸ್ತಾನಕ್ಕೆ ಪಾಪಿ ಪಾಕಿಸ್ತಾನಕ್ಕೆ, ಪಾಪಿ ಪಾಕಿಸ್ತಾನದ ಪರವಾಗಿರ್ತಕ್ಕಂಥ ಉಗ್ರಗಾಮಿಗಳಿಗೆ, ಭಯೋತ್ಪಾದಕರಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಭಾರತ ಹೇಳ್ಬೇಕು, ಭಾರತ ಭಾರತರಿಗೆ ಸ್ವಲ್ಪ ಹಿಂದಿ ಒಳಗೆ ಹೇಳ್ತೇನೆ.
ಜೈ. ಜೈ.
ನೌ ಜವಾನ್ ಆಗೆ ಬಡೋ,
ಹಾಗೆ
ನೌ ಜವಾನ್ ಆಗೆ ಬಡೋ, ಸೈನಿಕರೇ ಮುಂದೆ ನುಗ್ಗಿ, ನಾವು ನಿಮ್ಮ ಜೊತೆಗಿದ್ದೇವೆ. ಸೈನಿಕರೇ ಮುಂದೆ ನುಗ್ಗಿ, ಸೈನಿಕರೇ ಸಮರ ಸಾರಿರಿ, ಸೈನಿಕರೇ ಯುದ್ಧ ಸಾರಿರಿ.
ನಾವು ನಿಮ್ಮೊಂದಿಗಿದ್ದೇವೆ.
ಭಾರತ್ ಮಾತಾ ಕಿ ನರೇಂದ್ರ ಮೋದಿ ಜಿಂದಾಬಾದ್.
ಜೈ. ಜೈ.
ನರೇಂದ್ರ ಮೋದಿ ನರೇಂದ್ರ ಮೋದಿ ಜಿಂದಾಬಾದ್, ಜಿಂದಾಬಾದ್.
ಜೈ. ಜೈ.
ನರೇಂದ್ರ ಮೋದಿ ಭಾರತದ ಸೈನಿಕರಿಗೆ
ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್.
ಭಾರತೀಯ ಸೇನೆಗೆ ಜಯವಾಗಲೇ, ಜಯವಾಗಲೇ.
ಭಾರತದ ಸೈನಿಕರಿಗೆ, ಭಾರತದ ಸೈನಿಕರಿಗೆ.